ನಮಸ್ಕಾರ, TV2ಗೆ ಸ್ವಾಗತ.
ಆ ಕರ್ಣನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ.
ದಲ್ಲಿ ನೀವೆಲ್ಲೆಲ್ಲ ಇದ್ದವ್ರನ್ನ ಇವತ್ತು ಈ ಒಂದು ಮಂಜಣ್ಣವರ ಒಂದು ಮನೆಗೆ, ಒಂದು ಕಚೇರಿಗೆ ನಿಮ್ಮನ್ನೆಲ್ಲನೂ ಕರೆಸಿ ಅವರು ನಿಮ್ಗೆ ಈ ರೀತಿ ಒಂದು ಪ್ರೀತಿ ವಿಶ್ವಾಸನ ಕೊಡ್ತಿದ್ರೆ ಬಹುಶಃ ನಿಮಗೆಲ್ಲ ಸಂಪಾದನೆಗಳು ಇನ್ನೊಂದು ಮತ್ತೊಂದು ಸಾಕಷ್ಟು ಇರ್ತವೆ. ಆದರೆ ನಿಮಗೆ ಎಷ್ಟೋ ಸಮಯ ವೇಸ್ಟ್ ಮಾಡ್ಕೊತೀರಿ ಅಲ್ವಾ? ಬೇರೆ ಬೇರೆ ಕಡೆ ಭಾಳಷ್ಟು ಸಮಯ ವೇಸ್ಟ್ ಮಾಡ್ಕೊಂತೀರಿ. ಇಂಥ ಕಾರ್ಯಕ್ರಮಗಳು ಅಂತ ಬಂದಾಗ ಎಲ್ಲೋ ಒಂದು ಕಡೆ ಅವ್ರಿಗೂ ಖುಷಿ ಕೊಡ್ತದೆ, ಆಮೇಲೆ ನಿಮಗೂ ಅಷ್ಟೇ ಒಂದೆಲ್ಲ ಒಂದು ಕಡೆ ನಿಮಗೂ ಸಂತೋಷ ಆಗ್ತದೆ. ಈಗ ನಿಮಗೆ ಬರೀ ನಿಮ್ಮ ಕುಟುಂಬಗಳಲ್ಲಿ ನಮ್ಗೆಲ್ಲ ನಾವು ನೋಡ್ತಾ ಬಂದಿದ್ದೀವಿ, ನಮ್ಮ ಒಡ ಹುಟ್ಟಿರೋ ಅಣ್ಣ ತಮ್ಮಂದ್ರೆ ನಮಗೆ ನಿಮ್ಗೆ ಯಾರು ಸ್ಪಂದಿಸೋದಿಲ್ಲ ಅಲ್ವಾ? ಬರೀ ಎಲ್ಲ ಸ್ವಾರ್ಥ, ಹಣ, ದುಡ್ಡು, ಕಾಸು ಅಂತ ರೀತಿಯಲ್ಲಿ ಇದ್ಬಿಡ್ತಾರೆ. ಎಲ್ಲೆಲ್ಲೋ ನೀವು ಪಾಪ ಇದ್ದವರಂಥವ್ರನ್ನ ಕರೆಸ್ಬೇಕು, ನಾವೆಲ್ಲರೂ ಇದನ್ನ ಮಾಡಬೇಕು ಅಂತ ಪಾಪ ಮಂಜಣ್ಣವ್ರು ಅಂತ ಬಂದಾಗ ನೀವೆಲ್ಲರೂ ಸ್ವಲ್ಪ ಸಮಯ ವೇಸ್ಟ್ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಅಮೂಲ್ಯವಾದ ಸಮಯ ಭಾಳಷ್ಟು ಇರ್ತದೆ. ಯಾಕಂದ್ರೆ ನಾವೆಲ್ಲರೂ ಕೂಡ ಬಡವರೇ ಇದ್ದೀವಿ, ಯಾರೂ ಶ್ರೀಮಂತರಿಲ್ಲ. ಯಾಕಂದ್ರೆ ಶ್ರೀಮಂತರು ಯಾರು ಬಾಗಿನ ಕೊಡಲ್ಲ. ಮಂಜಣ್ಣ ಶ್ರೀಮಂತರಲ್ಲ, ಅವ್ರು ಭಾಳ ಬಡವರು. ಯಾವ್ದು ಶ್ರೀಮಂತರು ಅಂದರೆ ಭಾಳ ಪ್ರೀತಿ ಕೊಡೋದು ಭಾಳ ಶ್ರೀಮಂತರು, ಆಯ್ತಲ್ವಾ? ಬಟ್ ಇಂಥ ಕಾರ್ಯಕ್ರಮ ಮಾಡೋದ್ರಲ್ಲಿ ಭಾಳ ಅವರು ನಮ್ಮ ಥರನೇ ಅವರು ಕೂಡ ಒಳ್ಳೆ ಮನಸ್ಸಿರ್ತಕ್ಕಂಥವ್ರು. ಹಾಗಾಗಿ ಈಗ ನಾವು ಭಾಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ವಿ, ಇನ್ನೂ ತುಂಬ ಜನನ ಕರೆಸ್ಬೇಕು ಅಂತ. ಬಟ್ ಏನೋ ಆಗಲಿಲ್ಲ ಅನಿಸುತ್ತೆ. ಆಮೇಲೆ ಈ ಕಾರ್ಯಕ್ರಮ ನಿನ್ನೆಲ್ಲ ಮೊನ್ನೆ ಆಗ್ಬೇಕಾಗಿದ್ದ ಕಾರ್ಯಕ್ರಮ. ನಾನು ನಿಮ್ಮೆಲ್ಲರಲ್ಲೂ ಮತ್ತು ವಿಶೇಷವಾಗಿ ಮಂಜಣ್ಣವರಲ್ಲೂ ಕ್ಷಮೆ ಕೇಳ್ತೀನಿ. ನಮ್ಮಿಂದ ಈ ಕಾರ್ಯಕ್ರಮನ ಸ್ವಲ್ಪ ಅವ್ರ ಪಾಪ ಈ ಮುಂದೆ ಹಾಕೋದಕ್ಕೆ ನಾವೇ ಕಾರಣ ಆಗಿದ್ವಿ ಅಣ್ಣ. ಇನ್ನು ಮುಂದಿನ ವರ್ಷದಲ್ಲಿ ಇವತ್ತು ನೋಡಿದ್ವಲ್ಲ, ನಮ್ಮ ಮನೇಲಿ ನಮ್ಮ ಅಥವಾ ವೈಯಕ್ತಿಕವಾಗಿ ಸಾವಿರ ಕೆಲಸ ಇರಲಿ, ಇನ್ನೂ ಅದ್ದೂರಿಯಾಗಿ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಇನ್ನು ಯಾವುದೇ ರೀತಿ ನಿಮಗೆ ವಿಳಂಬ ಮಾಡದೆ ಅವತ್ತು ಯಾವ ದಿವಸ ಕಾರ್ಯಕ್ರಮ ಆಗಬೇಕೋ ಅವತ್ತು ಖಂಡಿತ ಆಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ತಾವೆಲ್ಲರೂ ನೋಡಮ್ಮ, ನೀವು ಬಂದಿದ್ದಕ್ಕೆ ಭಾಳ ಖುಷಿ ಆಯಿತು. ನೀವು ಹೆಂಗೆ ಬಂದಿರೋ ನಿಮ್ಮ ಮನೆಗಳಿಗೆ ಅದೇ ರೀತಿಯಾಗಿ ಸೇಫ್ಟಿಯಾಗಿ ಹೋಗಿ ಅಂತ ಕೇಳ್ಕೊ ಕೂಡ ಮತ್ತು ಮಾಧ್ಯಮ ಸಂಘಗಳಿಂದ ಒಂದು ವೇದಿಕೆನ ಪ್ರಾರಂಭ ಮಾಡಿದ್ವಿ. ಆ ವೇದಿಕೆನ ನಾವು ಪ್ರಾರಂಭ ಮಾಡಿದ್ವಿ, ಆ ವೇದಿಕೆ ನಮ್ಮದು, ಅದೆಲ್ಲದಕ್ಕೂ ನಿಮ್ಮದು ಬಲ ಆಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ನೆಕ್ಸ್ಟ್ ಮುಂದಿನ ನಮ್ಮದು ಒಂದು ಕಾರ್ಯಕ್ರಮಗಳು, ಸಭೆಗಳು ಅಂತ ಬಂದಾಗ ದಯವಿಟ್ಟು ಒಂದು ದಿವಸ ನೀವು ಅವಕಾಶ ಮಾಡ್ಕೊಳ್ಳಿ. ಅದು ನಿಮ್ಗಂತ ಸ್ಥಾಪನೆ ಮಾಡುವಂಥ ಒಂದು ಸಂಘಟನೆ ಇದೆ, ನಿಮ್ಗೆ ರಕ್ಷಣೆ ಕೊಡ್ಲಿಕ್ಕೆ ಅಂತ ಇದೆ. ಹಾಗಾಗಿ ನೀವು ಕೂಡ ಅದನ್ನ ಆ ವೇದಿಕೆನ ಹಂಚ್ಕೊಂಡು ಮುಂದುವರಿರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಕಾರ್ಯಕ್ರಮದ ಮುಖೇನ ತಮ್ಗೆ ಹೇಳಲಿಕ್ಕೆ ಬಯಸಿದ್ದೇನೆ. ಈ ಮುಂದಿನ ವರ್ಷಗಳಲ್ಲಿ ನೀವು ಮತ್ತೆ ನಮ್ಮ ಜೊತೆ ಭೇಟಿ ಆಗ್ತೀರಿ. ಇನ್ನೂ
ಮಂಜಣ್ಣ ಅವರಿಗೆ, ಮಂಜಣ್ಣ ಅವರಿಗೆ.
ಮಂಜಣ್ಣ ಅವರಿಗೆ ಸೂಪರ್.
ಆಯ್ತು ಆಯ್ತು ಸರ್, ಬನ್ನಿ ಸರ್.
ಕೊಟ್ಟಕ್ಕೆ ತುಂಬ ಖುಷಿ ಆಯಿತು. ಇದೇ ರೀತಿ ಇದೇ ನಮ್ಮ ತವ್ರ ಮನೆ, ಅದು ಫಸ್ಟ್ ತವ್ರ ಮನೆ, ನಮ್ಮ ತಾಯಿ ಎತ್ತೋರು, ನೀವೆರಡರು ನಮ್ದಿದು, ಓಕೆನಾ?
ಇವರು ಯಾವ ರಾಜಕಾರಣಿಯವರು ಅಲ್ಲ, ಕೌನ್ಸಿಲರ್ ಅಲ್ಲ, MLA ಅಲ್ಲ, ಒಂದು ಸಾಧಾರಣ ಮನುಷ್ಯ. ಇಷ್ಟೊಂದು ಜನ ಹೆಣ್ಮಕ್ಳಿಗೆಲ್ಲ ಈ ಥರ ಮಾಡ್ತಾರೆ. ಅದು ಅಲ್ಲದೆ ಪ್ರತಿದಿನ ನಿಮ್ಮ ಮನೇಲಿ ಊಟ ಇದೆ. ಮನೆ ಅನ್ನಬೇಕು, ದೇವ್ರ ಗುಡಿ ಇದು, ಊಟ ಇದೆ. ಯಾವ ಹೆಣ್ಮಕ್ಳು ಕಷ್ಟ ಅಂತ ಬಂದರು ಯಾರನ್ನೂ ಬಿಡಲ್ಲ. ಎಲ್ಲರಿಗೂ ಒಳ್ಳೆ ನ್ಯಾಯ ಕೊಡ್ಸೋದ್ರಲ್ಲಿ ಮಂಜಣ್ಣನ ಮೀರ್ಸೋರು ಯಾರೂ ಇಲ್ಲ ಅಲ್ವಾ? ಕಷ್ಟಪಟ್ಟ ದುಡಿಮೆಯಲ್ಲಿ ಅವರು ಸಹಾಯ ಮಾಡ್ತಾ ಇದ್ದಾರೆ. ನಾನು ಹೇಳಿದ್ದೀನ, ರಾಜಕಾರಣಿ ಅಲ್ಲ ಅವರು. ಕಷ್ಟಪಟ್ಟಿರೋ ದುಡಿಮೆಯಲ್ಲಿ ಅವ್ರು ಸ್ವಂತವಾಗಿ ಓನಾಗಿ ಮಾಡ್ತಾ ಇದ್ದಾರೆ. ಇಂಥವ್ರಿಗೆ ನಾವೆಲ್ಲ ಜೊತೆಲೇ ಇರಬೇಕು. ನಮ್ಮಲ್ಲಿ ಮನಸ್ಸಾಕ್ಷಿ ಇದ್ದರೆ ನೋಡಿ, ಹುಡುಗಿ ಹೇಳ್ತಾ ಇದ್ದಾರೆ, ನನ್ನ ತವ್ರ ಮನೆ ದೂರ ಇದೆ, ಇಲ್ಲಿ ನನಗೆ ಬಾಗ್ನ ಕೊಡ್ತಾ ಇದ್ದೀರಂತ. ಸಂತೋಷನೇನಪ್ಪ? ಬಾಯ್ ಬಿಟ್ಟು ಮಾತಾಡಿ, ಸಂತೋಷನೇ ಅಲ್ವಾ? ಮುಂದೆ ಯಾವತ್ತು ಯಾವ ವಿಷಯದಲ್ಲೂ ಸಾರಿ ನಾವೆಲ್ಲ ಮಂಜಣ್ಣ ಕಡೆ ಇರ್ತೀವಿ. 100%? 100% ಕೈ ಇರೋರು ಎತ್ಬೋದು. ನಾವೆಲ್ಲ ಯಾರು ಸಹಕಾರ ಕೊಡೋದು? ನ್ಯಾಯಕ್ಕೆ ಮಂಜಣ್ಣ ಅವ್ರಿಗೆ, ಮಂಜಣ್ಣ ಅವ್ರಿಗೆ, ಮಂಜಣ್ಣ ಅವ್ರಿಗೆ.
ನಾನು ಅರುಣ್ ಕುಮಾರ್ ಮತ್ತು ಮಂಜಣ್ಣ ಅವ್ರಿಗೆ ತುಂಬ ಥ್ಯಾಂಕ್ಸನ್ನು ಹೇಳ್ತೀನಿ. ಈ ಒಂದು ಅರ್ಶಿನ ಕುಂಕುಮನ ಅಂದರೆ ಈಗ ಕೆಲವರು ತಾಯಿ ಮನೆಯಿಂದ ಸಿಗ್ತೇ ಇರಲ್ಲ. ಸೊ ಅಂಥವ್ರನ್ನ ತಗೊಂಡು ಇದು ಮಾಡ್ತೇನೆ. ನನಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ. ಏನು ಮಾತಾಡ್ಬೇಕಂತಾನೆ ಗೊತ್ತಾಗ್ತಾಯಿಲ್ಲ. ಆದ್ರೂ ಬಂದು ಭಾಗವಹಿಸಿದ್ದೀವಿ, ತುಂಬ ಖುಷಿ ಆಗ್ತಿದೆ.
ಅಣ್ಣಂಗೆ ತುಂಬ thanks ಹೇಳ್ತೀನಿ. ಯಾಕಂದ್ರೆ ನಮ್ಮ ಅಣ್ಣ ಇದ್ದಾರೆ, ಬಟ್ ನಮ್ಗೆ ಸ್ವಂತ ಅಣ್ಣ ಯಾರು ಇಲ್ಲ ನನಗೆ. ಮತ್ತು ಈಗ ನನಗೆ ಅರುಣ್ ಅಣ್ಣ ಒಂದು, ನನಗೆ ಮಂಜಣ್ಣನೂ ಒಂದು. ಹಿಂಗಾಗಿ ನನಗೆ ತುಂಬ ಖುಷಿ ಆಯ್ತೈತೆ. ಯಾಕಂದ್ರೆ ತವ್ರ ಮನೆ ಕೊಡ್ಲಾರದ್ದು ಇಲ್ಲಿ ಕರ್ಕೊಬಂದು ಹೆಣ್ಮಕ್ಳಿಗೆಲ್ಲ ಕರ್ಕೊಬಂದು ಇಲ್ಲಿ ಕೊಟ್ಟವ್ರಲ್ಲ. ಈಗ ತಂದೆ ತಾಯಿ ಇಲ್ದವ್ರಿಗೂ ಒಂದು, ಆಮೇಲೆ ಅಣ್ಣ ತಮ್ಮದಿರು ಇಲ್ದವ್ರಿಗೂ ಒಂದೇ ಅಲ್ವಾ? ಈಗ ಹಂಗಾಗಿ ಕರ್ಕೊಬಂದು ಇವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟಿರೋದಕ್ಕೆ ತುಂಬಾ thanks.
ಇವತ್ತು ಮಂಜಣ್ಣ ಅವರು ಎಲ್ಲ ಮುತ್ತೈದೆಯರು ಮತ್ತು ಅಕ್ಕ ತಂಗಿಯರಿಗೆ ಬಾಗಣ ನೀಡುತ್ತಿದ್ದಾರೆ ಇಲ್ಲಿ. ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ.
ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವರಿಗೆ ಶುಭ ಕೋರ್ತೀನಿ. ಇಂಥದ್ದು ಪವಿತ್ರವಾದ ಇದು ವರ್ಷಕ್ಕೆ ಒಂದ್ಸರಿನೇ ಎಲ್ಲರೂ ತವ್ರ ಮನೆಯವ್ರು ಕೊಡೋದು ಬಾಗಿನ ಅನ್ನೋದು. ಅಂತ ಹೆಣ್ಣು ಮಕ್ಳಿಗೆ ಎಷ್ಟೋ ಜನಕ್ಕೆ ಸಿಗ್ದಿರೋಂಥದ್ದು ಕೊರತೆ ಇರುತ್ತೆ. ಬಟ್ ಅಂಥದ್ದೆಲ್ಲನೂ ಅಣ್ಣ ನೀರಿಸ್ತಾ ಇರೋದಕ್ಕೆ ತುಂಬ ಧನ್ಯವಾದ ಹೇಳ್ತೀನಿ.